ಎಲ್ಲೋ ಆ ಕಾರ್ಗಿಲ್ ಯುದ್ಧದಾಗ ಎರಡು ಕೈ ಕಳ್ ಹಲೋ, ಏ ಬಾಗಲಕೋಟೆ ಕಮಿಷನರ್ ಏನ್ರಿ? ಏ ನೋಡಪ್ಪ, ಇಂಪಾರ್ಟೆಂಟು.
ಏ ಬರ್ರಿ.
ಇದರಲ್ಲಿ ಏನು ಈ ಕಾರ್ಗಿಲ್ ಯುದ್ಧದಲ್ಲಿ ಕೈ ಕಳ್ಕೊಂಡು ಫೈಟರು, ಎರಡು ಕೈ ಇಲ್ಲ. ಅವ್ರಿಗೆ ಸೈಟ್ ಕೊಟ್ಟೈತೆ ಸರ್ಕಾರದಿಂದ ಅರವತ್ತು ನಲ್ವತ್ತು. ಆ ಮುಂದ್ಗಡೆ ಒಂದು ಐದು ಅಡಿನೋ ಏಳು ಅಡಿನೋ ಒಂದು ಮುಂದಕ್ಕೆ ಹಾಕೊಂಡವ್ರೆ. ಅದನ್ನ ಕಾಂಪೌಂಡ್ ಹಾಕೊಂಬೇಡ ಅಂತಿರತ್ತೆ. ಏನು ಹೊಸ್ದಾಗಿರೋದೆಲ್ಲ ನೀನೇ ನಿಂತ್ಕೊಂಡು ಕಾಂಪೌಂಡ್ ಹಾಕ್ಸ್ಕೊಡ್ಬೇಕದ್ನ. ಹತ್ತಾರು ಎಕರೆ ಹೊಡ್ಕೊಂಡು ಹೋಗೋರವ್ರೆ ಕಂಡ್ರಿಲ್ಲೋ. ಆ ಕಾರ್ಗಿಲ್ ಯುದ್ಧದಾಗ ಎರಡು ಕೈ ಕಳ್ಕೊಂಡವನೇ ಆತನು.
ಇಪ್ಪತ್ತೆಂಟು ಆಪರೇಷನ್ ಆಗಿದೆ.
ಇಪ್ಪತ್ತೆಂಟು ಆಪರೇಷನ್ ಆಗೈತೆ. ಯಾರು ತೊಂದರೆ ಕೊಡ್ಬಾರ್ದು, ಕಾಂಪೌಂಡ್ ಹಾಕತ್ತಾನ ಅದನ್ನು. ಐದು ಅಡಿ ಒಳಗಡೆ ಏನ್ ಬಂದ್ಬಿಡ್ತದೆ ಸರ್ಕಾರಕ್ಕೆ? ಕಾಂಪೌಂಡ್ ಹಾಕೊಂಡು ಕೊಡಿ, ಕಾಂಪೌಂಡ್ ಹಾಕಕ್ಕೆ ಅವಕಾಶ ಮಾಡ್ಕೊಡ್ಬೇಕು ಅವ್ರಿಗೆ. ಸರ್ಕಾರ ಕೊಟ್ಟಿರೋದು ಫಾರ್ಟಿ ಸಿಕ್ಸ್ಟಿ ಅದು. ಅವ್ರಿಗೇನ್ ಬರ್ತಾರೆ ಅವ್ರು, ಎರಡು ಕೈ ಇಲ್ಲ ಆತನ್ಗೆ. ಯಾರು ತೊಂದರೆ ಕೊಡಕ್ ಹೋಗ್ಬಾರ್ದು. ಇವತ್ತಿಂದಲೇ ಕಾಂಪೌಂಡ್ ಹಾಕತ್ತಾರ ಅವರು. ಅವ್ನು ಯಾವನ ಯೂಸ್ಲೆಸ್ ಫೆಲೋ ಹೋಗಿ ನಿಮ್ಮ ಆಫೀಸಿಂದ ತೊಂದರೆ ಕೊಡ್ತಾನಂತೆ. ಓಕೆ, ಯಾವಾಗ ಬಂದೆ ನೀನು? ಹ್ಮ್ ಆಯ್ತು, ಅಲ್ಲಿ ಹೇಳ್ಬಿಡಲ್ಲಿ ನಿಮ್ಮ ಆಫೀಸಲ್ಲಿ
ನಾನು
ಭೇಟಿ ಆಗೋದೇನ್ ಬೇಡ, ನಿಮ್ಮ ಕಾಂಪೌಂಡ್ ಹಾಕೊಳ್ಳಿ. ಹಲೋ, ಏ ಬಾಗಲಕೋಟೆ ಕಮಿಷನರ್ ಏನ್ರಿ? ಏ ನೋಡಪ್ಪ, ಇಂಪಾರ್ಟೆಂಟು.
ಏ ಬರ್ರಿ.
ಇದರಲ್ಲಿ ಏನು ಈ ಕಾರ್ಗಿಲ್ ಯುದ್ಧದಲ್ಲಿ ಕೈ ಕಳ್ಕೊಂಡು ಫೈಟರು, ಎರಡು ಕೈ ಇಲ್ಲ. ಅವ್ರಿಗೆ ಸೈಟ್ ಕೊಟ್ಟೈತೆ ಸರ್ಕಾರದಿಂದ ಅರವತ್ತು ನಲ್ವತ್ತು. ಆ ಮುಂದ್ಗಡೆ ಒಂದು ಐದು ಅಡಿ.